ಇಡೀ ಬಾಗಲಕೋಟೆ ಒಂದು ಪೀಸ್ ಕಲರ್ ಐತಿ ಇದು ಗಾಡಿ. ನೀವು ನೋಡ್ಬೇಕಂದ್ರೆ ಅಕಸ್ಮಾತ್ ಇದು ರಿಂಗ್ ಏನಾರು ಮುಂಜಾನೆ ಒರೆಸ್ಲಿಕ್ಕಪ್ಪ ಅಂತಂದ್ರೆ ಅಲ್ಲಿ ABS error ತೋರ್ಸುತ್ತಂತ ಅದು. ಹಾಯ್ ಹಲೋ UK family, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ, ಆರಾಮಾಗಿರ್ರಿ. ಇವತ್ತು ಇನ್ನೊಂದು ರಿವ್ಯೂ ತೊಗೊಂಡಿನಿ. ಅದು ಯಾವುದಪ್ಪ ಅಂತಂದ್ರೆ Honda SP 160. ಇದು ಮಾರ್ಕೆಟಿಗೆ ಹೊಸದಿದು ಗಾಡಿ ವಿತ್ ABS. ನೋಡ್ತಿರ್ಬೋದು ನೀವು, ಅಲ್ಲಿ ABS ಅಂತ ಬರ್ದಾರ. ನೋಡಿದ್ರಿ, ಇದ್ರದ್ದೆಲ್ಲ ಸೀನ್ ಆತು ABSದ್ದು. ಅದಾಗಿ ಮತ್ತು ಭಾಳ ದಿನ ಆತು, ಅದೆಲ್ಲ ಸಾರ್ಟ್ ಆಗೈತಿ ಈಗ ಪ್ರಾಬ್ಲಮ್. ಈಗ Honda ದವ್ರದ್ದು ಮಾರ್ಕೆಟಿಗೆ ಹೊಸದಿದು ಗಾಡಿ. ನೆಕ್ಸ್ಟ್ ಇದು ಗಾಡಿ ಕಲರ್ ಒಂಥರ ಮಸ್ತ್ ಐತಿ ಇದು. ಇದು ಪರ್ಲ್ ಗ್ರೇ ಇದೆ. ನೋಡೋದಾದ್ರೆ ನೀವು ಗಾಡಿ ಕಲರ್ ನೋಡೋದಾದ್ರೆ ಪರ್ಲ್ ಗ್ರೇ ಅಂತಾರೆ ಇದು ಗಾಡಿ. ಅದು ನೋಡೋದು ಉದ್ದ ಐತಿ ಹೆಸರು, ಪರ್ಲ್ ಡೀಪ್ ಗ್ರೌಂಡ್ ಗ್ರೇ ಅಂತದು. ಕಲರ್ ನೋಡೋದಾದ್ರೆ ನೀವು ಒಂದು ಸಲ ಆನ್ಲೈನ್ದಾಗ ಚೆಕ್ ಮಾಡಿರಿ ಹಂಗೆ ಐತಿ. ಮತ್ತು ಸ್ಪೆಕ್ ಶೀಟ್ ಒಳಗೂ ಹಂಗೆ ಕೊಟ್ರಿ ಅದು ಕಲರ್ ಹೆಸರು. ಈಗ ನಮ್ಮ ಆ್ಯಸ್ ಯೂಸ್ವಲ್ ಫ್ರಂಟ್ಲಿಂದ ನೋಡೋದಾದ್ರೆ ಇಲ್ಲಿ Honda ಬ್ಯಾಜಿಂಗ್ ಐತಿ. This is LED setup headlight. Next indicator halogen ಬರೈತಿ. Front mudguard dual tone ಒಳಗೆ ಐತಿ, ಗ್ರೇ ಐತಿ, ನೆಕ್ಸ್ಟ್ ಬ್ಲ್ಯಾಕ್ ಐತಿ. ನೆಕ್ಸ್ಟ್ ಫಸ್ಟ್ ಹಿಂದಿನ ಬರೋದಾದ್ರೆ ಸ್ವಲ್ಪ ಅಗಲೈತಿ ಗಾಡಿ. ಹಿಂದೆ ಬಂದ ಕೂಡಲೇ ಫೆಂಡ್ರ್ ಅಗಲಾಗೈತಿ, ಇಲ್ಲಿಂತ್ರ ಇಷ್ಟು ಮಂದಿ ಇಲ್ಲಿ ಅಗಲಾಗೈತಿ. ಯಾಕಪ್ಪ ಅಂತಂದ್ರೆ ಟಯರ್ ದೊಡ್ಡದೈತಿ. ನೋಡೋದಾದ್ರೆ ನೀವು ಇದು ಟಯರ್ ಸೆಕ್ಷನ್ ಬಂದ್ಬಿಟ್ಟು 130/17 ಐತಿ, ಸಾರಿ 70 ಐತಿ, 130/70 ಐತಿ. TVS tyre ಅಂತ ನೋಡ್ರಿ, TVS Honda ಕ್ಕೆ ಸ್ವಲ್ಪ ಸಪ್ಲೈ ಮಾಡತ್ತಾರ. ಇರಲಿ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ Honda ಬ್ಯಾಜಿಂಗ್ ಐತಿ. ನೆಕ್ಸ್ಟ್ ಇಂಡಿಕೇಟ್ರ್, ಇಲ್ಲೊಂದು ರಿಫ್ಲೆಕ್ಟ್ರ್. ಇದು ಗಾಡಿನ ಫಸ್ಟ್ ಸರ್ವಿಸ್ ಆಗಿಲ್ಲ. ನಂದು ಗಾಡಿ ಮತ್ತು ಇದು ಎರಡು ಒಮ್ಮೆ ತೊಗೊಂಡಿದ್ದೆ. ನೆಕ್ಸ್ಟ್ ಇದ್ರದ್ದು ಹಿಂದಿಂದ ಡಿಸೈನ್ ಮತ್ತು ಲೈಟ್ ನೀವು ಗಾಡಿ ದೂರ ಇದ್ದಾಗ ನೋಡ್ಬೇಕು, ಮಸ್ತ್ ಕಾಣ್ತೈತಿ. ಇದು ಹೆಂಗೈತಪ್ಪ ಇದು ಡಿಸೈನ್ ನೋಡ್ತಿರ್ಬೋದು ನೀವು ಇಲ್ಲೇ. ಹೆಚ್ಚು ಶೇಪ್ ಕೊಡಕ್ಕೆ ನೋಡ್ಯಾರ ಅದು. ಇನ್ನೂ ಸ್ವಲ್ಪ ಇದು ಡೌನ್ ಆಗಿದ್ದು ಹೆಚ್ಚು ಶೇಪ ಅದು, ಈಗೂ ಹೆಚ್ಚು ಶೇಪ ಅದು. ನೆಕ್ಸ್ಟ್ ಇದ್ರದ್ದು ಸೈಡ್ ನೋಡ್ಕೊಂಬಿಟ್ಟು ಪ್ರೊಫೈಲ್ ಹೆಂಗೈತಿ. ಇಲ್ಲಿ 160 ಬ್ಯಾಜಿಂಗ್ ಐತಿ, ಇಲ್ಲಿ SP logo ಐತಿ, ಇಲ್ಲಿ Honda ಅಂತ ಐತಿ, ಸೇಮ್ ಇಲ್ಲಿ. ನೆಕ್ಸ್ಟ್ ಇದಕ್ಕೆ ಕಿಕ್ ಕೊಟ್ಟಾರ.
ಇದು ಗಾಡಿ ಪೂರಾ ಹೆಸರು ಹೇಳ್ಬೇಕು Honda SP 160 ABS 2024 model ಇದು. ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ನೋಡೋಣ ಫಸ್ಟಿಗೆ ಗಾಡಿ ಒಳಗೆ. ಇದು ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ಬಂದ್ಬಿಟ್ಟು ನಿಮಗೆ 162.71 cc ಅಂತ ಬರೈತಿ. ನೆಕ್ಸ್ಟ್ ಇದ್ರದ್ದು ಹಾರ್ಸ್ ಪವರ್ ನೋಡಿದ್ರೆ 13 BHP ಐತಿ ಇದ್ರದ್ದು ಹಾರ್ಸ್ ಪವರ್. ಅದು ನಿಮಗೆ ಇದು ಗಾಡಿ ಒಳಗೆ RPM metre ಐತೆ, ಅದು 7500 RPM ನಿಮ್ಗೆ ಅದು 13 ಹಾರ್ಸ್ ಪವರ್ ನಿಮ್ಗೆ ಸಿಗ್ತೈತಿ. ನೆಕ್ಸ್ಟ್ ಇದ್ರ ಟಾರ್ಕ್ ನೋಡೋದಾದ್ರೆ 14.58 ಸಮಥಿಂಗ್ ಐತಿ ಟಾರ್ಕ್. ಅದು ನಿಮಗೆ ಯಾವಾಗ ಸಿಗ್ತದಪ್ಪ ಅಂತಂದ್ರೆ 5500 RPM ಒಳಗೆ ಸಿಗ್ತೈತೆ ಅದು ಟಾರ್ಕ್ ನಿಮ್ಗೆ. ನೆಕ್ಸ್ಟ್ ಇದ್ರದ್ದು ಮೈಲೇಜ್ ಅನಾಹುತ ಐತಿ. ಮೈಲೇಜ್ ಇದ್ರದ್ದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ದೋಸ್ತಗೆ 62 ಅನ್ನೋ ಕೊಟ್ಟೈತಂತೆ 1 ಲೀಟ್ರಿಗೆ. ನೆಕ್ಸ್ಟ್ ಫ್ರಂಟ್ ನೋಡೋದಾದ್ರೆ ನೀವು ಸಸ್ಪೆನ್ಷನ್ ಏನಿದೆ, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರೈತಿ. ಹಿಂದೆ ಮೋನೋಶಾಕ್ ಸೆಂಟ್ರ್ ಬರೈತಿ, ನೋಡ್ತಿರ್ಬೋದು ನೀವು ಇಲ್ಲಿ ಮೋನೋಶಾಕ್ ಫ್ರಂಟ್ ನಿಸಿನ್ ಕ್ಯಾಲಿಪರ್ ಐತಿ ಅದಕ್ಕೆ. ಅದು ಡಿಸ್ಕ್ ಬ್ರೇಕ್ ಸೈಜ್ ನೋಡೋದಾದ್ರೆ ನೀವು ಇದು ಪೆಟಲ್ ಡಿಸ್ಕ್ ಐತಿ, 176 ಏನೋ ಸಮಥಿಂಗ್ ಐತಿ disc plate size. Next ಇಲ್ಲಿ ನೋಡ್ತಿರ್ಬೋದು ನೀವು ABS ring, ಇದ್ರದ್ದು ಸಿ ಏನಾಗಿತ್ತು ABS sensor ಇದು. ಈಗ ಅದು ಅವ್ರು ಕೊಟ್ಟಿದ್ದ ಸೆನ್ಸರ್ ಬ್ಯಾಂಡಾಗಿತ್ತು, ಅಂದ್ರೆ ರಿಂಗ್. ನಮ್ಮ ದೋಸ್ತ ಹೇಳಿದ ಅಕಸ್ಮಾತ್ ಇದು ರಿಂಗ್ ಏನಾರು ಮುಂಜಾನೆ ಒರೆಸ್ಲಿಕ್ಕಪ್ಪ ಅಂತಂದ್ರೆ ಅಲ್ಲಿ ABS error ತೋರ್ಸತ್ತಂತ. ಅದೊಂದು ಇದೆ. ಎಲ್ಲ ಗಾಡಿ ಒಳಗೂ ಹಂಗೋ ಏನೋ ಗೊತ್ತಿಲ್ಲ, ಯಾರ್ದಾರ ಹಿಂಗೆ ಆಕಿತ್ತಪ್ಪ ಅಂತ ಕಮೆಂಟ್ ಒಳಗೆ ಕಮೆಂಟ್ ಹಾಕ್ರಿ, ಅಂದ್ರೆ ನಮಗೂ ಗೊತ್ತಾಕತಿ. ಮತ್ತು ಫ್ರಂಟ್ ಬ್ಯಾಕ್ ವೀಲ್ ಸೈಜ್ ನೋಡ್ತಿರಲ್ಲ ನೀವು, ಅದು 17 ಇಂಚ್ ವೀಲ್ ಸೈಜ್ ಐತಿ. ಫ್ರಂಟ್ 80/100 R17 ಐತಿ, TVS tyres. Next ಹಿಂದೆ ನೋಡಿದ್ರಲ್ಲ 130 ಐತಿ. ಮತ್ತು ಇದು ಎಕ್ಸಾಸ್ಟ್ ಇದ್ರದ್ದು ಭಾರಿ ಐತಿ, ಮಸ್ತ್ ಐತಿ ಕೇಳಾಕು. ನೆಕ್ಸ್ಟ್ ಈ ಗಾಡಿ ಒಳಗೆ ಏನು ನೋಡಿದೆ ಎಲ್ಲ ಅಲ್ಲೇ ಕುಂತ ಹೇಳಿಬಿಟ್ಟೆ. ಎಕ್ಸಾಸ್ಟ್ ನೋಡಿದ್ರೆ ಅದ್ರದ್ದು ಎಷ್ಟು ದೊಡ್ಡದೈತಿ, ಇಲ್ಲಿಂತ ನೋಡಿದ್ರೆ ಸಿಂಗಲ್ ಪೀಸ್ ಅಂದರೆ ಇದು ಕ್ಯಾಟ್ಲಿಟಿಕ್ ಕನ್ವರ್ಟರ್. ಇದು ಏನು ನೋಡತ್ತಿರಲ್ಲ ನೀವು, ಇದು ಕ್ಯಾಟ್ಲಿಟಿಕ್ ಕನ್ವರ್ಟರ್ ಅಂತಾರೆ. ನಂದು ಎಂಟಾರ್ಕ್ ಒಳಗೆ ಇತ್ತು, ಬಟ್ ಭಾಳ ಒಳಗಿತ್ತು, ತೋರಿಸಿದ್ಯಲ್ಲ ಅಂತಂದ್ರೆ. ನೆಕ್ಸ್ಟ್ ಇದ್ರದ್ದು ಸಿಂಗಲ್ ಚಾನಲ್ ABS ಇದೆ. ಹಿಂದೂ ಡಿಸ್ಕ್ ಐತಿ, ಬಟ್ ಹಿಂದಿಂದ ಡಿಸ್ಕ್ ನೋಡೋದಾದ್ರೆ ನೀವು 130 mm ಐತೆ ಅದು. ಫ್ರಂಟ್ 276 mm ಐತಿ, ಹಿಂದೆ 130 mm ಐತಿ. ಬಟ್ ABS ಇಲ್ಲ, ಸಿಂಗಲ್ ಚಾನಲ್ ABS ಇದೆ. ಏನಪ್ಪ ಅಂತಂದ್ರೆ ಇದು ಗಾಡಿ ಬಾಗಲಕೋಟೆ ಒಂದೇ ಪೀಸ್ ಇದೆ ಕಲರ್, ಇಡೀ ಬಾಗಲಕೋಟೆ ಒಂದೇ ಪೀಸ್ ಕಲರ್ ಐತಿ ಇದು ಗಾಡಿ. ನೀವು ನೋಡ್ಬೇಕಂದ್ರೆ ಶೂರ್. ಯಾಕಪ್ಪ ಅಂತಂದ್ರೆ ನಾವು ಡೆಲಿವರಿ ತೊಗೊಳಕ್ಕೆ ಹೋದಾಗ ಗಾಡಿ ನೋಡಿದ್ದು ಎರಡು, ಒಂದು ಶೋರೂಮ್ ನಿಲ್ಸಿದ್ರು ನೋಡೋಕಂತ, ಒಂದು ಅಂಡರ್ಗ್ರೌಂಡ್ ಪಾರ್ಕಿಂಗ್ ಒಳಗಿತ್ತು.
ಅದು ಮ್ಯಾಗಿಂದ ಏನಾಗಿತ್ತು, ಸ್ವಲ್ಪ ಇದು ಡ್ಯಾಮೇಜ್ ಆಗಿತ್ತು ಅದು ಮ್ಯಾಗಿಂದ, ಅದಕ್ಕೆ ಬಿಟ್ಟು ತಳ ಹೋಗಿ ತೊಗೊಂಡಿದ್ವಿ. ಮೊನ್ನೆ ನೋಡಿದಾಗ ಅದು ಇತ್ತು. ಈಗ ಅದು ಹೊರಗೆ ಬರೋ ಮಟ್ಟ ಇದು ಬಾಗಲಕೋಟೆ ಒಳಗೆ ಇವು ಒಂದೇ ಗಾಡಿ, ಸಿಂಗಲ್ ಪೀಸ್ ಗಾಡಿ ಇದು ಬಾಗಲಕೋಟೆ. ವಿತ್ ಕಲರ್ ಸ್ಕೀಮ್ ಹೇಳತ್ತೀನಿ. ಕಲರ್ ಸ್ಕೀಮ್ 160 ಅದಾವೆ, ಬಟ್ ಬೇರೆ ಬೇರೆ ಕಲರ್ ಒಳಗೆ ಅದಾವೆ. ಇದು ಕಲರ್ ಸ್ಕೀಮ್ ಒಂದೇ ಇದು ಸಿಗೋದು ನಿಮ್ಗೆ. ನೆಕ್ಸ್ಟ್ ಇದ್ರದ್ದು ಗೇರ್ ಶಿಫ್ಟಿಂಗ್ ಇದು ನೋಡೋದಾದ್ರೆ ಪ್ಯಾಟರ್ನ್ ಹೆಂಗೈತಿ, 1 ಡೌನ್ 4 ಅಪ್ ಇದು. ಅಂದ್ರೆ 5 ಸ್ಪೀಡ್ ಗೇರ್ ಬಾಕ್ಸ್ ಐತಿ ಇದ್ರೊಳಗೆ. ಸೇಮ್ FZ ಅದ್ರೊಳಗೆ ನೋಡ್ತಿರಲ್ಲ ಹಂಗೆ. ಫ್ಯೂಲ್ ಇಂಜೆಕ್ಷನ್ ಐತಿ ಇದು ಈ ಗಾಡಿ ಒಳಗೆ. ಸೇಮ್ 1.9 ಲೀಟ್ರ್ ಇದು ಇದೆ ಏನ ರಿಸರ್ವ್, 12 ಲೀಟರ್ಸ್ ಫ್ಯೂಲ್ ಟ್ಯಾಂಕ್ ಐತಿ ಇದು. ಇದು E20. ಇದು ಇನ್ನೊಂದು ಏನಪ್ಪ ಇದು ಅಂದ್ರೆ BS6 phase 2 ಅಂತ ಬರೈತಿದೆ, ಆ ವರ್ಷನ್ ಇದು. ನೆಕ್ಸ್ಟ್ ಇದ್ರೊಳಗೂ ಇದೈತಿ OBD port ಐತಿ. ನಂದು ಇದ್ರದ್ದು ABS fault ಆದಾಗ ಇಲ್ಲಿ ಕನೆಕ್ಟ್ ಮಾಡಿ ನೋಡಿದ್ರೆ ಅದು ಅದ್ರೊಳಗೆ ತೋರಿಸಿತ್ತು, ಇದು ABS ring ಹಿಂಗೈತಿ ಅಂತಂದು. ಅದು ಮಸ್ತ್ ಅದು, ನನಗದು ಗಾಡಿ ಒಳಗೆ ಲೈಕ್ ಆಗಿದೆ BS6 ಒಳಗೆ. ನೆಕ್ಸ್ಟ್ ಎಲ್ಲ ನೋಡಿದ್ರಿ ಗಾಡಿ ಒಳಗೆ. ಇದ್ರದ್ದು ಗ್ರೌಂಡ್ ಕ್ಲಿಯರ್ಸ್ 177 mm ಏನೋ ಸಮಥಿಂಗ್ ಬರೈತಿ ಗ್ರೌಂಡ್ ಕ್ಲಿಯರೆನ್ಸ್. ನೋಡೋದಾದ್ರೆ ಇಲ್ಲಂತೂ ಹಾರ್ನ್ ಆಚೆ ಕಡೆ ಐತಿ, ಲೆಫ್ಟ್ ಸೈಡಿಗೆ ಹಾರ್ನ್ ಐತಿ. ಇದ್ರದ್ದೆಲ್ಲ ಸರ್ವಿಸ್ 500 ಕಿಲೋಮೀಟ್ರಿಗೆ ಅಂತನೂ ಐತಿ. 500 to 7 ನಂದು ಏನೈತೆ 500 to 700 kilometres, ಇಲ್ಲಾಂದ್ರೆ 2 ತಿಂಗಳಿಗೊಮ್ಮೆ. ಇದ್ರದ್ದು ಮೋಸ್ಟ್ಲಿ ಸೇಮ್ ಇರ್ಬೇಕು, ಕೇಳ್ಬೇಕು ನಮ್ಮ ದೋಸ್ತಗೆ. ಇನ್ನೊಂದು ಏನಂದ್ರೆ ಇದು ಚೈನ್ ಓಪನ್ ಸೈಡ್ ಐತಿ, ನೋಡ್ತಿರ್ಬೋದು ನೀವು. ಇಲ್ಲೆಲ್ಲ ಚೈನಿಂದ ಅಡ್ಜಸ್ಟ್ಮೆಂಟ್ ಅದ್ರದ್ದೆಲ್ಲ ನೋಟಿಸ್ ಕೊಟ್ರ ಮತ್ತು ಇನ್ಫಾರ್ಮೇಷನ್ ಕೊಟ್ರ, ಮತ್ತು ಟೈರ್ ಪ್ರೆಷರ್ ಕೊಟ್ರ, rider and pillion front use petrol ಅಂತ ಕೊಟ್ರ. ನೋಡ್ತಿರ್ಬೋದು ನೀವು ಅಲ್ಲಿ. ಪೆಟ್ರೋಲ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರದ್ದು ಒಂದು ಚೈನ್ ಸ್ಪ್ರೇ ಅಂತ ಸಿಗ್ತೈತಿ, ಅದನ್ನ ಯೂಸ್ ಮಾಡಿರಿ. ಸೇಮ್ ಫ್ರಂಟ್ ಬ್ಯಾಕ್ ಕ್ಯಾಲಿಪರ್ ಅಂತೂ ನಿಸಿನ ಗಾಡಿ ಒಳಗೆ ಎಲ್ಲ ಹೇಳಿ ಅಂತ ಅಂದ್ಕೊಂಡೀನಿ. ಏರ ಉಳಿತಂದ್ರೆ ಕಮೆಂಟ್ ಮಾಡಿರಿ. ಈಗಂತೂ ವೀಡಿಯೋ ಹೊಂಟವು ರೀಚ್ ಆಗಕತ್ತವು ಪಬ್ಲಿಕ್ಕಿಗೆ, ಬಟ್ ಅದ ಒಂದು ಏನಪ್ಪ ಅಂತಂದು ಕಮೆಂಟ್ ಮಾಡ್ಬೇಕು. ಹಾಂ, ನೆಕ್ಸ್ಟ್ ಎಲ್ಲಂತರೂ ಸಾರಿ ಗಾಡಿ ಐತಿ, ನೋಡ್ಬೋದು ನೀವು. ಕವರು ನನ್ನ ಗಾಡಿಗೆ ಮತ್ತು ನಮ್ಮ ದೋಸ್ತನ ಗಾಡಿ ಕವರ್ ಅಂತೂ ಮಸ್ತ್ ಸಿಕ್ಕವು. ಸ್ಟಿಚಿಂಗ್ ರೆಡ್ ಸ್ಟಿಚಿಂಗ್ ಐತಿ ವಿತ್ ಬ್ಲ್ಯಾಕ್. ಇದು ಮಸ್ತ್ ಕುಷನ್ ಗಿಷನ್ ಭಾರಿ ಐತಿ. ಇನ್ನೊಂದು ಗಾಡಿದ ಡಿಸ್ಪ್ಲೇ ನೋಡೋದಾದ್ರೆ ಚಾವಿ ಕೀ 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 ಎಲ್ಲಿಟ್ಟೆಪ್ಪ? ಹಾಂ, ಎಲ್ಲೈತಿ ಚಾವಿ. ಸಿಂಪಲ್ ಐತಿ, ನೋಡ್ತಿರ್ಬೋದು ನೀವು. ಇಲ್ಲಿ Honda ಬ್ಯಾಜಿಂಗ್ ಐತಿ. ರೈಟ್, ಕೀ ಹಾಕೋಣಂತ.
ನೆಕ್ಸ್ಟ್ ಈಚೆ ಕಡೆ ರೈಟ್ ಸೈಡ್ ನೋಡ್ಕೋದು ಆದ್ರೆ ನೀವು ಇಂಜಿನ್ ಕಿಲ್ ಸ್ವಿಚ್ ಐತಿ, off on. Next hazard light ಕೊಟ್ರಿ ಇದ್ರೊಳಗೆ, same 4 way indicator. Next ಇಲ್ಲಿ ಸ್ಟಾರ್ಟರ್ ಐತಿ, ಹಂಗೆ ಲೆಫ್ಟ್ ಬರೋದ್ರ ಹಾರ್ನ್ ಐತಿ, right left indicator, high beam low beam, passing ಇಲ್ಲೇ ಐತಿ ಇದ್ರದ್ದು. ಇದ್ರದ್ದು ಸೇಮ್ ಗಾಡಿ ಚಾಲೂ ಆದ ಕೂಡ ಪಾಸಿಂಗ್ ವರ್ಕ್ ಆಕೈತಿ, ಇಲ್ಲ ಆಗೋದಿಲ್ಲ. ನೆಕ್ಸ್ಟ್ ಇದ್ರದ್ದು ಮೀಟ್ರ್ ನೋಡೋದಾದ್ರೆ ಇಲ್ಲಿ ಫಸ್ಟಿಗೆ ಇಲ್ಲಿ ಇಂಡಿಕೇಟರ್ ಐತಿ, ಲೆಫ್ಟ್ ಇಂಡಿಕೇಟರ್. ನೆಕ್ಸ್ಟ್ ಆಮ್ಯಾಗ ABS, ಆಮ್ಯಾಗ ಹೈ ಬೀಮ್ ಲೋ ಬೀಮ್. ಇಲ್ಲಿ ಇಂಜಿನ್ ಚೆಕ್ ಲೈಟ್ ಐತಿ. ನೆಕ್ಸ್ಟ್ ನ್ಯೂಟ್ರಲ್, ಈಚೆ ಕಡೆ ರೈಟ್ ಇಂಡಿಕೇಟ್ರ್, ಇದು ನ್ಯೂಟ್ರಲ್ ಆತ. ಇಲ್ಲಿ ಸ್ಪೀಡೋಮೀಟ್ರ್ ಐತಿ. ನೆಕ್ಸ್ಟ್ ಇಲ್ಲಿ ಟೈಮ್ ಐತಿ, ಕಾಣೋದಂತ ಅನ್ಕೊಂಡು ನಿಮ್ಗೆ. ಸ್ಪೀಡೋಮೀಟ್ರ್, ಟೈಮಿಂಗ್, ಇಲ್ಲಿ ಟ್ರಿಪ್ ಬಿ ಇಲ್ಲಿ ನೀವು ಸೆಟ್ ಮಾಡ್ಕೋಬೋದು. ಟೋಟಲ್ 472 ಓಡೈತಿ ಗಾಡಿ ಇದು. ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಟ್ರಿಪ್ ಎ ಟ್ರಿಪ್ ಬಿ ಬರೈತಿ. ನೆಕ್ಸ್ಟ್ ಟೋಟಲ್ ತೋರಿಸೈತಿ. ಈ ಕಡೆ ಸೆಲೆಕ್ಟ್ ಬಟನ್ ಇಲ್ಲಿ ನೋಡೋದಾದ್ರೆ ನಿಮಗೆ ಎಲ್ಲ ಎವ್ರೇಜ್ 32 ಕಿಲೋಮೀಟ್ರ್ ಪರ್ ಅವರ್, ಅಂದ್ರೆ 32 ಓಡಿಸಿರಿ ನೀವು, ಮತ್ತು ಅಂದ್ರೆ 32 ಸ್ಪೀಡ್ ಒಳಗೆ ಓಡಿಸಿರ ಅಂತ ತೋರಿಸೈತಿ. ನೆಕ್ಸ್ಟ್ ಇಲ್ಲಿ ಬ್ಯಾಟ್ರಿ ವೋಲ್ಟೇಜ್ ತೋರಿಸೈತಿ. ನೆಕ್ಸ್ಟ್ ಇದು ಎವರೇಜ್ ಕಿಲೋಮೀಟ್ರ್ ಪರ್ ಲೀಟ್ರ್ 60 ಹೇಳಿದ್ನಲ್ಲ, ಆನ್ ಪೇಪರ್ 50 ಅಂತ ಕೊಟ್ರೆ, ನೀವು ಇದು ನೋಡೋದಾದ್ರೆ ಇಲ್ಲೇ 60 ಅಂತ ತೋರಿಸೈತಿ. ಇದೆಲ್ಲ ಇದಾಯ್ತು. ಎವರೇಜ್ ಇದು ಇಲ್ಲಿ ಎವರೇಜ್ ಕೊಟ್ಟೈತಿ, ಬಟ್ ಅದು ಎವರೇಜ್ ಅಲ್ಲ, ಅದು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ ಅದು. ಇಷ್ಟ ಆಯ್ತು ಇದ್ರದ್ದು. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ನೀವು RPM ಐತಿ. ಇದು ಗಾಡಿದು ಮಸ್ತ್ ಚಂದ ಐತಿ ಇದ್ರದ್ದು. ಇಷ್ಟೇ ಕೊಟ್ರೆ RPM meter. Next ಇಲ್ಲಿ ಫ್ಯೂಲ್ ಇಂಡಿಕೇಟರ್ ನೋಡ್ತಿರ್ಬೋದು ನೀವು. ಇದು ಪೂರಾ 12,000 RPM ಒಳಗೆ ರೇವ್ ಮಾಡಿದಪ್ಪ ಅವ ಪುಣ್ಯಾತ್ಮ. ಗಾಡಿ ಹೊಸದೇ ಇತ್ತು, ಇನ್ನೂ ಸರ್ವಿಸ್ ಆಗಿದ್ದಿಲ್ಲ. ಇದು ತೋರ್ಸಕ್ಕೆ ಹೋದಾಗಂತೂ ಹಿಂಡಿ ಬಿಟ್ಟ ಗಾಡಿ ಇದನ್ನು. ನಮಗೆ ಟೆನ್ಷನ್, ನಮ್ಮ ಕೈಯಾಗ ಸಿಕ್ಕಾಗ ಏನಾರ ಆಕೈತನ, ಹಗಲೇ ಮಗಲೇ ಅಡ್ಡಾಡ್ಬೇಕಲ್ರಿ, ಮತ್ತು ನೀವೇ ಮಾಡಿರಿ ಅನ್ಬೇಕು. ಪುಣ್ಯಕ್ಕೆ ನಮ್ಮ ಕಡೆ ವಿಡಿಯೋ ಇರ್ತದೆ ತೋರ್ಸಿಂದ ಹೌದ್ರಿ ಅಂತಂತಾರೆ. ಎಲ್ಲ ಪ್ರಾಬ್ಲಮ್ ಇವು. ಅವರು ಹೆಂಗೆ ರೇವ್ ಮಾಡ್ತಾರೋ ಏನು ಒದರಿಸಿ ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಕತ್ತೆ ಅದು ಹೆಂಗೆ ಒದರ್ಸ್ಯಾನಂತ. ನೆಕ್ಸ್ಟ್ ಇಲ್ಲಿ Honda ದ ಬ್ಯಾಜಿಂಗ್ ಐತಿ. ಗಾಡಿ ಸಿಂಪಲ್ಲಾಗಿ ಮಸ್ತ್ ಐತಿ. ನೆಕ್ಸ್ಟ್ ಗಾಡಿ ಚಾಲೂ ಮಾಡಿ ಸೌಂಡ್ ಕೇಳಿಸೋಣಂತ. ಮತ್ತು ಇನ್ನೊಂದು ಸೈಡ್ ಸ್ಟ್ಯಾಂಡ್ ಇಂಡಿಕೇಟ್ರ್ ಒಂದು ನೋಡ್ತಿರ್ಬೋದು ನೀವು, ಇಲ್ಲೈತಿ, ತೆಗದೆ ಹೋತ. ಬರ್ರಿ ನಿಮಗೆ ಗಾಡಿದೊಂದು ಎಕ್ಸಾಸ್ಟ್ ನೋಟ್ ಕೇಳಿಸ್ತೇನೆ.
ನೋಡ್ತಿರ್ಬೋದು ನೀವು, ಗಾಡಿ ಸ್ಟಾರ್ಟ್ ಆಗಿಂದ 1900 and something ಇದು ಬರ್ತೈತಿ ನಿಮ್ಗೆ RPM. But ಮುಂಜಾನೆ ಕೋಲ್ಡ್ ಸ್ಟಾರ್ಟ್ ಒಳಗೆ ಎಷ್ಟು ಇರ್ತದೆ ಅಂದ್ರೆ 2100 RPM ಇರ್ತೈತಿ. ಹೆಂಗೆ ಗಾಡಿ ಹೀಟ್ ಹಾಕೋದು ಬರ್ತೈತಿ, ಹಂಗೆ RPM low ರೇಂಜಿಗೆ ಬರ್ತೈತಿ. ಇದ್ರದ್ದು ಸೇಮ್ ಹಂಗೆ ಮಾಡಿರಿ. ಗಾಡಿ ಮುಂಜಾನೆ ಸ್ಟಾರ್ಟ್ ಮಾಡಿರ್ತಾರಲ್ಲ, ಬಟ್ ವಾರ್ಮ್ ಆಗಕ್ಕೆ ಬಿಡ್ರಿ. ಪ್ರತಿ ವಿಡಿಯೋದಾಗ ಹೇಳಾಕತ್ತೀನಿ, ಭಯಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ರೇಮೋನ ಆವಾಜ್ ಕೇಳಿಸೋರಿ. ಇದ್ರದ್ದು ಮಸ್ತ್ ಐತಿ ಸೌಂಡ್. ಹಂಗೆ ಇಲ್ಲಿ RPM metre ನೋಡ್ಕೊಂಬಿಡ್ರಿ. ಹಾಂ, ಗಾಡಿ ಎಕ್ಸಾಸ್ಟ್ ಅದು ನೋಡ್ಕೊಂಡ್ರೆ ನೆಕ್ಸ್ಟ್ ಗಾಡಿ ಎಲ್ಲ ನೋಡ್ಕೊಂಡ್ರಿ. ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ review. ಸ್ವಲ್ಪ ಕಮ್ಬ್ಯಾಕ್ ಆಗೋದು ಟೈಮ್ ಹಿಡಿದೈತಿ. ಮೊದ್ಲೇಕಿನ ಹಂಗೆ ಆಗಿಲ್ಲ ಅಂತ ಅನ್ಕೋತೀನಿ ನಾನು. ಹೋದ ವಿಡಿಯೋ ರಿವ್ಯೂದು ಈ ವಿಡಿಯೋ ಸ್ವಲ್ಪ ಗಲಿಬಿಲಿ ಗಲಿಬಿಲಿ ಐತಿ, ಹಿಂದೆ ಮುಂದೆ ಆಗಾಕತೈತಿ. ಮೊದ್ಲೇಕಿನ ಹಂಗೆ ಬರೋಕಪ್ಪ ಅಂತಂದ್ರೆ ಇನ್ನೊಂದು ಗಾಡಿ, ಒಂದು ಎರಡು ಮೂರು ಗಾಡಿ ಇನ್ನೊಂದು ಕಂಪ್ಯಾರಿಸನ್ನು ಬರೋದೈತಿ ಗಾಡಿದು. ಇದ್ರದ್ದಲ್ಲ ನಂದು ಎಂಟಾರ್ಕ್ ಕೂಡ. ಹಾಂ, ಗಾಡಿ ಹೆಂಗೆ ಅನ್ನಿಸ್ತು ಹೇಳ್ರಿ ನಿಮಗೆ. ಗಾಡಿ ಯಾರ ಕಡೆ ಐತಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಹೆಂಗೈತಿ, ಎಕ್ಸ್ಪೀರಿಯನ್ಸ್ ಹೆಂಗೆ ಅನ್ಸಾತೈತಿ ಹೇಳ್ರಿ. ಹೇಳಿದ್ನಲ್ಲ, ಇನ್ನೊಂದು ಇನ್ನೂ ಸ್ವಲ್ಪ ನೋಡಿರಿ ಅದು ಹೆಂಗೆ ಕಾಣ್ತೈತಿ ಹಿಂದೆ, ಮಸ್ತ್ ಕಾಣ್ತಲ್ಲ. ರೈಟ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಅದು ಶೇರ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ review, explore, comparison, advantage, disadvantage ಈಗ ಮಸ್ತ್ ಮಸ್ತ್ ಅದಾವೆ ರೀ ಎಲ್ಲ ನಿಮ್ಮ ಮುಂದೆ ತೊಗೊಂಬರ್ತೀನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಮುಂದಿನ ವ್ಲಾಗ್ ಒಳಗೆ, ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ. ನೀವು ನೋಡ್ತೀರಿ UK NitSpeed. Tata, bye bye guys.